Hi friends, welcome back to my channel. ಇವತ್ತಿನ ಒಂದು ತಂಬೇಲಿ ಈಗಾಗಲೇ ನೋಡಿರ್ತೀರ, ಏನು ವಿಚಾರ ಅಂತಂದರೆ ಆದಷ್ಟು ಟೈಲರ್ಸ್ಗಳಿಗೆಲ್ಲ ನಾನು ಹಳ್ಳಿಗಳಲ್ಲಿ ಬ್ಲೌಸ್ ಕೊಡೋಲ್ಲ ಅನ್ನೋದೊಂದು, ಅಂದರೆ I mean ಬ್ಲೌಸ್ಗಳು ಕೊಡ್ತಾರೆ, ಬಟ್ ಹಳ್ಳಿಗಳಲ್ಲಿ ಚಾರ್ಜಸ್ ಎಲ್ಲನೂ ಕಡಿಮೆ ಇರುತ್ತೆ, ನಾವು ಕೇಳಿದಷ್ಟು ಅಮೌಂಟ್ ಕೊಡೋಲ್ಲ ಅಂತ ಅದೊಂದು ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ ಟೈಲರ್ಸ್ಗಳು. ಯಾಕಪ್ಪ ಒಂದು ಟೈಲರ್ಸ್ಗೆಲ್ಲ ನಾನು ಹಳ್ಳಿಗಳಲ್ಲಿ ಸೈಡ್ ಹೊಲಿಬೇಕಾದ್ರೆ ಕಡಿಮೆ ಚಾರ್ಜಸ್ಸು ತೊಗೊಳ್ಳಿ ಅಂತ ಹೇಳ್ತಾರೆ ಅಂತಂದರೆ ಅದಕ್ಕೆ ಒಂದು ಕಾರಣವೂ ಸಹ ಇದೆ. ಒಂದು ಎರಡು ಮೂರು ಕಾರಣಗಳು ಏನಪ್ಪ ಅನ್ನೋದನ್ನು ನಾನು ಹೇಳ್ತೀನಿ. ಆ ಒಂದು ಕಾರಣಗಳನ್ನ ನೀವು ತಿದ್ಕೊಳ್ಳಿ ಮತ್ತು ನಿಮ್ಮ ಒಂದು ಟೈಲರ್ಸ್ಗಳನ್ನ ಟೈಲರ್ ಕೆಲಸವನ್ನು ನೀವು ಹೆಚ್ಚಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಯಾವುದ್ಯಾವುದು ಅಂತ ನಾನು ಹೇಳ್ತೀನಿ. ಈಗ ನೀವು ಫಸ್ಟು ನೀವು ಹಳ್ಳಿಯಲ್ಲಿ ಟೈಲರ್ಸ್ ಆಗಿದ್ದೀರಾ, ನೀವು ಹೊಲಿತಾ ಇದ್ದೀರಾ ಅಂತಂದರೆ ನೀವು ಫಸ್ಟ್ ಏನು ಮಾಡ್ತೀರಾ ಅಂದರೆ ನಿಮಗೆ ನೀವೇ ಕಾನ್ಫಿಡೆಂಟ್ ಕಳ್ಕೊಂಬಿಡ್ತೀರಾ. ನೀವು ಒಂದು ಹೊಲಿಯೋ ಹೊಲ್ದು ಕೊಡೋದರಲ್ಲಿ ಸ್ಟಿಚಿಂಗ್ ಪಕ್ಕಾ ಇರಬೇಕು, ಮತ್ತು ನಿಮ್ಮ ನೀವು ಹೇಳೋವಂಥ ರೇಟನ್ನು ಅಷ್ಟೇ ಕಾನ್ಫಿಡೆಂಟಾಗಿ ಹೇಳಿ, ಮತ್ತು ಸ್ಟಿಚಿಂಗು ಅಷ್ಟೇ ಫಿನಿಶಿಂಗ್ ಇರಬೇಕು. ಈಗೇನಪ್ಪ ಏನು ಮಾಡ್ತೀರಾ ಅಂತಂದರೆ ಈ ಒಂದು ಪೈಪಿಂಗ್ ಕೊಡೋದೆಲ್ಲ ನಾರ್ಮಲಾಗಿ ಇನ್ನೂ ಓಲ್ಡ್ ಸ್ಟೈಲಲ್ಲೇ ಪೈಪಿಂಗ್ ಕೊಡ್ತಾ ಇರ್ತೀರಾ, ಓಲ್ಡ್ ಸ್ಟೈಲಲ್ಲೇ ಉಕ್ಸ್ ಹಾಕೋದು, ಎಮ್ಮಿಂಗ್ ಮಾಡೋದು, ಮತ್ತು ಒಂದು ಅದಕ್ಕೆ ಐರನ್ ಕೊಡೋದಿಲ್ಲ, ಹೊಲ್ದು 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 ಬಿಸಾಕಿಬಿಡೋದು. ಆ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಹೆಚ್ಚಿಗೆ ಅಮೌಂಟ್ ಕೇಳೋಕ್ಕಾಗಲ್ಲ. ಏನೇ ಆಗಿರಲಿ ಕೆಲಸ, ನಾವು ಮಾಡೋ ಕೆಲಸ ನಾವು ಫಿನಿಶಿಂಗ್ ಹೇಗೆ ಕೊಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಲ್ಲ ಹೊಲಿಯೋದು ಕರೆಕ್ಟಾಗಿ ಹೊಲ್ದು ಐರನ್ ಕೊಟ್ಟಿಲ್ಲ ಅಂದರೆ ಆ ಬ್ಲೌಸ್ ನೋಡೋದಕ್ಕೂ ಸಹ ಅಂದ ಇರೋಲ್ಲ. ಅಥವಾ ಒಂದು ಫಿನಿಶಿಂಗ್ ಕೊಟ್ಟಿಲ್ಲ, ಪೈಪಿಂಗ್ ಕೊಟ್ಟಿಲ್ಲ ಅಂದರೆ ಅದು ಸಹ ಒಂದು ಚೆನ್ನಾಗಿರಲ್ಲ. ಮೊನ್ನೆ ಯಾರೋ ನನಗೆ ಒಂದು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ. ಆ ಒಂದು ಮೆಜರ್ಮೆಂಟ್ ಬ್ಲೌಸ್ ನೋಡಿದ್ರೆ ಫಸ್ಟು ಸ್ಟಾರ್ಟಿಂಗು ನಾನು ಕಲಿಬೇಕಾದ್ರೆ ಯಾವ ರೀತಿ ಇತ್ತೋ ಅದೇ ಥರ ಇತ್ತು. ಅದಕ್ಕೆ ಪೈಪಿಂಗ್ ಇಲ್ಲ, ಸುಮ್ಮನೆ ಒಂದು ಏನೋ ಹೊಲಿಬೇಕಲ್ಲ ಅನ್ನೋ ಕಾಟಾಚಾರದಿಂದ ಒಂದು ಫೋಲ್ಡ್ ಮಾಡಿಬಿಟ್ಟಿದ್ದಾರೆ, ಎಮ್ಮಿಂಗ್ ಹಾಕ್ಬಿಟ್ಟಿದ್ದಾರೆ. ಮತ್ತು ಸ್ಲೀವ್ಸು ಅಷ್ಟೇ ಪೈಪಿಂಗ್ ಕೊಟ್ಟಿಲ್ಲ, ಏನೂ ಇಲ್ಲ. ಆ ಥರ ನೀವು ಹೊಲಿಯೋಕೆ ಹೋದಾಗ ಎಲ್ಲ ವರ್ಕರ್ಸ್ ಒಂದು ಕಸ್ಟಮರ್ಸ್ ಏನು ಮಾಡ್ತಾರೆ ಅಂದರೆ ಇವ್ರು ಎಷ್ಟು ಹೊಲ್ದಿದ್ದಾರೋ ನಾವು ಅಷ್ಟೇ ದುಡ್ಡು ಕೊಡೋಣ ಬಿಡು ಅನ್ನೋ ಒಂದು ಮೈಂಡ್ಸೆಟ್ಗೆ ಬಂದುಬಿಡ್ತಾರೆ. ನೀವು ಆ ಥರ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಹೊಲಿಯೋದನ್ನೇ ಹೊಲಿತೀರಾ, ಫಿನಿಶಿಂಗ್ ಕೊಡಿ. ಅಕಸ್ಮಾತ್ ನೀವು ಕಲ್ತಿರೋದು ಸ್ವಲ್ಪ ಕಡಿಮೆ ಅನಿಸಿದ್ರೆ ಬೇರೆ ಕಡೆ ಎಲ್ಲಾದರೂ ಹೋಗಿ ಕಲ್ತ್ಕೊಂಬನ್ನಿ, ಫಿನಿಶಿಂಗ್ ಕೊಟ್ಟು. ಮತ್ತು ಈಗೆಲ್ಲ ಒಂದು ಟ್ರೆಂಡಿಂಗಲ್ಲಿ ಅಂದರೆ ಥ್ರೆಡ್ ಪೈಪಿಂಗ್ ಇದೆ, ಆ ಥ್ರೆಡ್ ಪೈಪಿಂಗ್ ಕೊಡಿ. ಆದಷ್ಟು ನೀಟಾಗಿ ಒಂದು ದಿವಸಕ್ಕೆ ನಾಲ್ಕೇ ಬ್ಲೌಸ್ ಹೊಲೀರಿ, ಹತ್ತು ಬ್ಲೌಸ್ ಹೊಲಿದು ನಾನು ಸಂಪಾದನೆ ಮಾಡ್ತೀನಿ ಅನ್ನೋದಕ್ಕಿಂತ ನಾಲ್ಕೇ ಬ್ಲೌಸ್ ಹೊಲೀರಿ, ಫಿನಿಶಿಂಗ್ ಕೊಡಿ, ಹೆಸ್ರು ಮಾಡಿ. ಆಗ ಕಸ್ಟಮರ್ಸ್ ತಂತಾನಾಗೆ ಬರ್ತಾರೆ, ಹುಡುಕ್ಕೊಂಡು ಬಂದು ಕೆಲಸ ಕೊಡ್ತಾರೆ. ಫಿನಿಶಿಂಗ್ ಇಲ್ಲ ಅಂದರೆ ಯಾರೂ ಅಷ್ಟೇ ನೀವು ಕೇಳಿದಷ್ಟು ಅಮೌಂಟು ಕೊಡೋಲ್ಲ. ಈಗೆಲ್ಲ ನೀವು ನಿಮಗೆ ಗೊತ್ತಿರುತ್ತಲ್ವ, ಈಗ ನಾವು ಇವಾಗ ಒಂದು ಮಾಲಲ್ಲಿ ಬಟ್ಟೆ ತೊಗೊಳೋದಕ್ಕೂ ಒಂದು ನಾರ್ಮಲಾಗಿ ಬಟ್ಟೆ ತೊಗೊಳೋದಕ್ಕೂ ಎಷ್ಟು ಅಮೌಂಟ್ ವ್ಯತ್ಯಾಸ ಇರುತ್ತೆ ಅಂತ. ಆದರೆ ಮಾಲ್ಗಳಲ್ಲಿ ನೋಡಿ ಅವ್ರು ಹೇಳ್ದಷ್ಟು ಕೊಟ್ಬಿಟ್ಟು ಬರ್ತಾರೆ. ಯಾಕೆ ಹೇಳಿದ್ರೆ ಅವ್ರ ನೀಟ್ನೆಸ್ಗೆ, ಅವರ ಒಂದು ಪ್ರೆಸೆಂಟೇಷನ್ ಯಾವ ರೀತಿಯಾಗಿ ಕೊಡ್ತಾರೆ ಏನು, ಆ ಒಂದು ಇದಕ್ಕೋಸ್ಕರನೇ ದುಡ್ಡು ಕೊಟ್ಬಿಟ್ಟು ಬರ್ತಾರೆ. ಹಾಗಾಗಿ ಮತ್ತು ಇನ್ನೂ ಒಂದು ತಪ್ಪು ಏನಂದರೆ ಈ ಡೋರಿಗಳು ಮಾಡ್ತೀರಲ್ವ ಬ್ಲೌಸ್ಗೆಲ್ಲ, ಆ ಡೋರಿನೂ ಅಷ್ಟೇ ತುಂಬಾ ಒಂದು ದಪ್ಪ ದಪ್ಪ ಮಾಡಿಬಿಡ್ತೀರ. ಆ ಥರ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಇಲ್ಲ ಅಕಸ್ಮಾತ್ ನಿಮಗೆ ಗೊತ್ತಾಗಿಲ್ಲ ಅಂದರೆ ಈಗೇನು ಯೂಟ್ಯೂಬ್ಸ್ ಇದೆ, ನಮ್ಮ ಚಾನಲ್ಲೂ ಸಹ ನಾನು ಹಾಕ್ತೀನಿ ಸಣ್ಣದಾಗಿ ಡೋರ್ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು. ಒಂದು ಸಲ ಹೋಗಿ ವಿಸಿಟ್ ಮಾಡಿ. ನಂತರ ನೀವು ಯಾವುದೇ ಕಾರಣಕ್ಕೂ ಫಿನಿಶಿಂಗ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಬ್ಲೌಸಸ್ ಫಿನಿಶಿಂಗ್ ಇದ್ದರೆ ನೀವು ಹೇಳ್ದಷ್ಟು ಅಮೌಂಟ್ ಅವ್ರು ಕೊಟ್ಟು ತೊಗೊಂಡೋಗ್ತಾರೆ. ಮತ್ತು ನೀವೇನು ಮಾಡಬೇಕಪ್ಪ ಅಂದರೆ ಫಿನಿಶಿಂಗ್ ಎಲ್ಲ ಪಕ್ಕ ಕಲ್ತಿದ್ದೀನಿ ಅಂದರೆ ನೀವು ಫಿಕ್ಸ್ ಮಾಡಿಬಿಡ್ಬೇಕು ಇಷ್ಟು ಅಮೌಂಟು ಅಂತ. ಓಕೆ, ಟೌನಲ್ಲೆಲ್ಲನೂ ಬಾಡಿಗೆ ಇರುತ್ತೆ, ಮತ್ತು ಅವ್ರದ್ದು ಒಂದು ಜಾಸ್ತಿ ಖರ್ಚಿರುತ್ತೆ, ಅವ್ರು ಜಾಸ್ತಿ ಮಾಡ್ತಾರೆ. ಬಟ್ ನೀವು ನಿಮ್ಮ ಒಂದು ಒಂದು ಇದ್ರ ಲೆಕ್ಕಕ್ಕೆ ನೋಡಿಕೊಂಡು ಆದಷ್ಟು ಜಾಸ್ತಿ ಅಲ್ದಿದ್ರು ಕಡಿಮೆ ತೊಗೊಂಡ್ರು ಫಿನಿಶಿಂಗ್ ಪಕ್ಕ ಕೊಟ್ಟರೆ ಕಸ್ಟಮರ್ಸ್ ಅಂತೂ ಪಕ್ಕ ಬಂದೇ ಬರ್ತಾರೆ. ಒಂದು ಮಾತನ್ನು ಒಂದು ಮೈಂಡಲ್ಲಿ ಇಡಿ ಅಂತ ಹೇಳ್ತಾ, ನಿಮಗೇನಾದರೂ ಅಕಸ್ಮಾತ್ ಟೈಲರ್ ಶಾಪಲ್ಲಿ ನಿಮಗೇನಾದ್ರು ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ವಿಡಿಯೋ ನಾನು ನಿಮ್ಗೆ ಇಷ್ಟ ಆಗಿದೆ ಅಥವಾ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಆದಷ್ಟು ನಮ್ಮ ಒಂದು ಹಳ್ಳಿಗಳಲ್ಲೂ ಅಷ್ಟೇ ಫಿನಿಶಿಂಗ್ ಕೊಡೋದನ್ನು ಜಾಸ್ತಿ ಕಲಿಬೇಕು ಅಂತ ಹೇಳಿದೆ. ಕೊಡೋರು ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ಕೆಲವೊಬ್ರಿಗೆ ಮಾತ್ರ ನಾನು ಈ ವಿಡಿಯೋ ಮಾಡ್ತಾಯಿರೋದು. ಕೆಲವೊಬ್ಬರು ಇನ್ನೂ ಹಳೆ ಒಂದು ಇದರಲ್ಲೇ ಇದ್ದಾರೆ.